ಪೆಟ್ರೋಲ್ ಹಿಡಿದು ಇ ಓ ಕಚೇರಿ ಮುಂದೆ ಪ್ರತಿಭಟಿಸಿದ ದಂಪತಿ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಪಂಚಾಯಿತಿ ಮುಂಭಾಗ ದಂಪತಿಗಳ ಆಕ್ರೋಶ. ಗುಬ್ಬಿಯ ಮಾರಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾಡೇನಹಳ್ಳಿ ನಿವಾಸಿ ರಾಘವೇಂದ್ರರಿಂದ ಪ್ರತಿಭಟನೆ. ಬಾಡೇನಹಳ್ಳಿಯ ನಿವೇಶನ ಸಂಖ್ಯೆ ಐದರಲ್ಲಿ ದಶಕಗಳಿಂದ ವಾಸವಾಗಿರುವ ಕುಟುಂಬ ಕೂಲಿ ನಾಲಿ ಮಾಡಿಕೊಂಡು ಪುಟ್ಟದೊಂದು ಮನೆಯಲ್ಲಿ ಹೆಂಡತಿ ಹಾಗೂ ಇಬ್ಬರು ಮಕ್ಕಳೊಂದಿಗೆ ವಾಸ. ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಅಕ್ರಮ ಸಕ್ರಮ ಯೋಜನೆಗೆ ಅರ್ಜಿಸಿದ್ದರೂ ಮೂಲ ದಾಖಲಾತಿ ಇಲ್ಲದೆ ಕಾರಣ ಅಧಿಕಾರಿಗಳಿಂದ ಮನೆ ತೆರವು. ಇದ್ದ ಒಂದು ಸೂರು ಕಳೆದುಕೊಂಡು ಬೀದಿಗೆ ಬಿದ್ದಂತಾಗಿದೆ ಕುಟುಂಬ ಆರೋಪ. ಪ್ರತಿಭಟನೆಯಲ್ಲಿ ಕಣ್ಣೀರಿಟ್ಟರು ದಂಪತಿಗಳಿಬ್ಬರು. ಪೆಟ್ರೋಲ್ ಹಿಡಿದುಕೊಂಡು ಪ್ರತಿಭಟಿಸಿ ನ್ಯಾಯಕ್ಕಾಗಿ ಒತ್ತಾಯ.
ಹಂಗೆ ಯಾಕೆ ಫೋಟೋ ಹೊಡಿತಂತೆ? ಇಲ್ಲ, ಅವರೇ ಫೋನ್ ನಾನು ಇವನು ಡ್ರೈವರ್ಗೆ ಹೇಳಿದ್ದೀನಿ, ಯಾಕೆ ಕರಿಯಪ್ಪ ಅಂತ.
ಏ ಮಂಜಣ್ಣ, ಇವ ಇಲ್ವಾ?
ಸರ್.
ಇವ ಇಲ್ಲದ್ರು.
ಬರ್ತಾರೆ ಸರ್. ಫೋನ್ ಮಾಡಿ ಅರ್ಧ.
ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು!
ಹಲೋ.
ಧಿಕ್ಕಾರ, ಧಿಕ್ಕಾರ!
ಹಲೋ.
ಬೇಕೇ ಬೇಕು, ಬೇಕೇ.
ಹಲೋ.